ಇಪ್ಪತ್ತಾರು ವರ್ಷ ದೇಶ ಸೇವೆ ಸಲ್ಲಿಸಿ ಸೇವಾ ನಿವೃತ್ತಿ ಹೊಂದಿದ್ದ ಮೈಲಾರಲಿಂಗಪ್ಪ ಫಕೀರಪ್ಪ ಮ್ಯಾಟಣ್ಣನವರಿಗೆ ಸನ್ಮಾನ ಕಾರ್ಯಕ್ರಮ. ಹೌದು, ಲಕ್ಷ್ಮೇಶ್ವರ ತಾಲೂಕಿನ ಬಾಲೆಹೊಸೂರು ಗ್ರಾಮದ ಮೈಲಾರಪ್ಪ ಫಕೀರಪ್ಪ ಮ್ಯಾಟಣ್ಣವರ್ ಅವರು ಭಾರತೀಯ ಬಿಎಸ್ಎಫ್ನಲ್ಲಿ ಇಪ್ಪತ್ತಾರು ವರ್ಷ ದೇಶ ಸೇವೆಯನ್ನ ಸಲ್ಲಿಸಿ ಸೇವಾ ನಿವೃತ್ತಿ ಹೊಂದಿ ಗುರುವಾರ ಸ್ವಗ್ರಾಮಕ್ಕೆ ಹಿಂತಿರುಗಿದರು. ಲಕ್ಷ್ಮೇಶ್ವರಕ್ಕೆ ಆಗಮಿಸುತ್ತಿದ್ದಂತೆ ಅವರನ್ನ ಭವ್ಯ ಮೆರವಣಿಗೆಯ ಮೂಲಕ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ನಂತರ ತಮ್ಮ ಸ್ವನಿವಾಸದಲ್ಲಿ ಸೇವಾ ನಿವೃತ್ತಿಯನ್ನು ಹೊಂದಿದ ಮೈಲಾರಪ್ಪ ದಂಪತಿಗಳನ್ನ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ ಸಹೋದರರಾದ ಫಕೀರೇಶ್ ಮ್ಯಾಟಣ್ಣವರು, ಇಪ್ಪತ್ತಾರು ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ದೇಶ ಸೇವೆಯನ್ನು ಸಲ್ಲಿಸಿ ನಮ್ಮ ಬಾಲೆಹೊಸೂರು ಗ್ರಾಮಕ್ಕೆ ಮಾತ್ರವಲ್ಲದೆ ತಾಲೂಕಿನ ಜಿಲ್ಲೆಯ ಜನತೆಯು ಹೆಮ್ಮೆ ಪಡುವಂತಹ ಸೇವೆಯಾಗಿದೆ. ಇವರ ಈ ಸೇವಾ ನಿವೃತ್ತಿ ಕ್ಷಣಗಳನ್ನ ನೋಡಲು ತಮ್ಮ ತಂದೆ ತಾಯಿಗಳು ಇರಬೇಕಾಗಿತ್ತೆಂದು ಭಾವಕದ ನುಡಿಗಳನ್ನಾಡುವಾಗ ತಮ್ಮ ಕಣ್ಣಲ್ಲೂ ಸಹ ಕಣ್ಣೀರು ಬಂದವು. ಸೇವಾ ನಿವೃತ್ತಿ ಹೊಂದಿ ಸನ್ಮಾನವನ್ನ ಸ್ವೀಕರಿಸಿದ ಮೈಲಾರಪ್ಪ ಅವರು ತಮ್ಮ ಇಪ್ಪತ್ತಾರು ವರ್ಷಗಳ ದೇಶ ಸೇವೆಯ ಅನುಭವಗಳನ್ನ ಹಂಚಿಕೊಂಡ್ರು. ಈ ಸಮಯದಲ್ಲಿ Gadag depot D C Devaraj, Lakshmeshwar depot manager Savita Adi, Lakshmeshwar taluka guarantee ಅಧ್ಯಕ್ಷ ರಾಜು ಮಡಿವಾಳರ್, ತಿಪ್ಪಣ್ಣ ಸಂಸಿ, ಹನುಮಂತಪ್ಪ ಮ್ಯಾಟಣ್ಣವರ್, ಅಂಬರೀಶ್ ಗುಡಿಗುಂಟಿ, ಎಸ್ಕಾಂ ಇಲಾಖೆಯ ಅಧಿಕಾರಿಗಳು ಮತ್ತು ಮಾಜಿ ಸೈನಿಕರು ಸೇರಿದಂತೆ ಅನೇಕ ಮುಖಂಡರು, ಮ್ಯಾಟಣ್ಣವರ ಬಂಧುಗಳು, ಅಭಿಮಾನಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Veeranad Pad, N K S T V four bureau report, Gadag.
ಅಂತ ಎಲ್ಲಾ ಗಣ್ಯ ವ್ಯಕ್ತಿಗಳಿಗೆ, ಅವ್ರ ಮೀರಾಗಿ ತಾಯಿಯವರು ಮೀರಾ ಸಂಬಂಧಿತ ಎಲ್ಲ ವರ್ಗದವ್ರಿಗೂ, ಸ್ಪೆಷಲಿ ಆಗಿ ನನ್ನ ಒಡ ಹುಟ್ಟಿದ ತಮ್ಮನಾದ ಹನುಮಂತನಿಗೆ ಈ ಎಲ್ಲ ಅಭಿನಂದನೆ ಮೇರಪ್ಪ ಏನ ಇದು ನಮ್ಗೇನು ಅಭಿನಂದನೆ ಮಾಡಿದಾರಲ್ಲ ಎಲ್ಲ ಅವಂದು ಇದು ನಮ್ಮ ಆ, ತಮ್ಮನಾದ ಇನ್ನೊಬ್ಬ ಫಕೀರೇಶ, ಇನ್ನುಳಿದ ಎಲ್ಲ ನಮ್ಮ ಸಂಬಂಧಿಕರು ಎಲ್ಲ ನನ್ನ ಗಣ್ಯ ವ್ಯಕ್ತಿಗೆ ನನ್ನ ಧನ್ಯವಾದ. ಇಷ್ಟೊಂದು ಅಭಿನಂದನೆ ನನಗ ಸಿಗುತ್ತ ಅಂತ ನನ್ನ ಜೀವನದಲ್ಲಿ ನಾನು ಅನ್ಕೊಂಡಿರ್ಲಿಲ್ಲ. ಹಾ, ಇಷ್ಟೊಂದು ಅಭಿನಂದನೆ ನನಗ ಸಿಗುತ್ತ ಅಂತ ನಾನು ಇವತ್ತ ಇವತ್ತೇ ನಾನು ಈಗ ನೋಡಿದ್ದು. ಈವರೆಗೂ ನಾ ಯಾ ಸ್ಟೇಜ್ ಮೇಲೆ ಹತ್ತಿಲ್ಲ, ಯಾ ಇದನ್ನು ಮಾಡಿಲ್ಲ. ಆದ್ರೆ ನನಗೆ ಇದು ಒಂದೇ ನಾ ಇಪ್ಪತ್ತಾರು ವರ್ಷದ ಜೀವ ಇದು ಇದು ಸೇವೆ ಮಾಡಿ ಬಂದಿರೋದು, ಅದೇ ನನಗೆ ಹೆಮ್ಮೆ. ನನಗೆ ಇವತ್ತು ಅನಿಸ್ತು, ಇನ್ನೂ ಒಂದಿಷ್ಟು ದಿನ ಮಾಡ್ಬೇಕತ್ತು, ಇನ್ನೊಂದಿಷ್ಟು ದಿನ ದೇಶದ ಬಗ್ಗೆ ನಾನು ಸೇವೆ ಮಾಡ್ಬೇಕತ್ತು. ಇವತ್ತಿನ ಇದನ್ನ ನೋಡಿ ಇನ್ನೂ ನಾನು ಇದು ಮಾಡ್ಬೇಕಂತ ಅನಿಸ್ತದೆ. ಆ ಒಂದು ಘಟನೆ ನನ್ಗೆ ಒಂದು ಈ ಇದು ನನ್ಗೆ ಆಗಿದೆ, ಇದು ಬಹಳ ಅನುಭವ ಆಗಿದೆ. ನಾನು ಕಾಶ್ಮೀರದಲ್ಲಿದ್ದೆ, ನಾವೆಲ್ಲ ಡ್ಯೂಟಿ ಹೋಗ್ತಾ ಇದ್ವಿ. ಒಂದು ಕ್ಯಾಂಪ್ ಅಂತ ಇರುತ್ತೆ, ನೂರ ಮೂವತ್ತೈದು ನೂರ ಐವತ್ತು ಜನದ ಒಂದು ಕ್ಯಾಂಪ್ ಅಂತ ಇರುತ್ತೆ. ನಾವಲ್ಲೆಲ್ಲ ನೈಟು ಹಗಲಿ ರಾತ್ರಿ ಕೂಡ ಡ್ಯೂಟಿ ಮಾಡ್ಬೇಕು. ಆದ್ರೂ ಮನುಷ್ಯರಿಗೆ ಕಣಚೂಟ್ ಅಂತ ಹಾಗೆ ಆಗುತ್ತೆ. ಆ ಟೈಮಲ್ಲಿ ನಾಲ್ಕೈದು ಉಗ್ರವಾದಿಗಳು ನಮ್ಮ ಕ್ಯಾಂಪ್ ಒಳಗಡೆ ನುಸುಳಿದ್ರು. ಅವರೆಲ್ಲ ಆತ್ಮಹತ್ಯೆ ಬಂದು ಕಟ್ಕೊಂಡೆಲ್ಲ ಒಳಗಡೆ ಬಂದು ಅವರು ಬಂದು ಬ್ಲಾಸ್ಟ್ ಮಾಡಿದ್ರು. ಆಗ ಆ ತಕ್ಷಣ ಅವು ನಮ್ಮೆಲ್ಲ ಸಿಬ್ಬಂದಿ ಎಲ್ಲ ಅವ್ರನ್ನೆಲ್ಲ ಹೊಡೆದೋಡಿಸ್ತು. ಅಷ್ಟ್ರೊಳಗೆ ನಮ್ಮ ನಾಲ್ಕೈದು ಜನ ಸೈನಿಕರು ಹುತಾತ್ಮರಾದ್ರು. ಆ ಸನ್ನಿವೇಶ ನಾವು ಅವ್ರಿಗೆ ಒಂದೇ ತಟ್ಟೆಯಲ್ಲಿ ಕೂತ್ಕೊಂಡು ಊಟ ಮಾಡಂತ ವ್ಯಕ್ತಿಗಳು ಆ ಟೈಮಲ್ಲಿ ಇರ್ಲಿಲ್ಲ. ಆ ಆ ಟೈಮ್ ನೋಡಿದ್ರೆ ಬಹಳ ಕಷ್ಟ ಅನಿಸ್ತದೆ. ಆ ಈಗಿನ ಜನರೇಷನ್ಗೂ ಹೇಳ್ತೀನಿ, ಜನರೇಷನ್ ಹೋಗಿ ದೇಶ ಸೇವೆ ಮಾಡ್ಬೇಕು. ದೇಶ ಸೇವೆ ಮಾಡಿದ್ರೆ ಎಲ್ಲರಿಗೂ ಒಂದು ಹೆಮ್ಮೆ ಇರುತ್ತೆ. ಆ ಭಗವಂತ ಅವ್ರಿಗೂ ಒಂದಿಷ್ಟು ಇದನ್ನ ಕೊಡ್ತಾನೆ ಅಂತ ನಾನು ಈ ಮಾತು ಹೇಳ್ತೀನಿ. ಈ ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಸೈನಿಕ ದೇವರುಗಳಿಗೆ ಮತ್ತು ಶ್ರದ್ಧೆಯ ತಾಯಂದಿರಿಗೆ ನನ್ನ ಮನೆತನದ ಯಾವತ್ತೂ ಬಂಧು ಬಳಗಕ್ಕೆ ಈ ಸಂದರ್ಭದಲ್ಲಿ ನಮಸ್ಕಾರಗಳನ್ನ ಹೇಳಿ, ಬಹುಶಃ ನನಗಂತೂ ಬಹಳ ಹಂಡೆ ಹಂಡೆ ಹಾಲು ಕುಡಿದಷ್ಟು ಸಂತೋಷ ಇವತ್ತಾಗಿದೆ. ಯಾಕೆಂತ ಹೇಳಿದ್ರೆ, ನನ್ನ ಮನೆತನದಿಂದ ಒಬ್ಬ ಸೈನಿಕ ಇಪ್ಪತ್ತಾರು ವರ್ಷಗಳ ಕಾಲ ಸುದೀರ್ಘ ಈ ದೇಶ ಸೇವೆಯನ್ನ ಯಶಸ್ವಿಯಾಗಿ ಮಾಡಿ ಮತ್ತೆ ಮರುಜನ್ಮ ಪಡೆದು ಇವತ್ತು ತಾಯ್ನಾಡಿಗೆ ಆಗಮಿಸಿರುವ ಸಂದರ್ಭದಲ್ಲಿ ವಿಶೇಷವಾಗಿ ಆ ಪುಣ್ಯಾತ್ಮನ ಸೇವೆಯಿಂದ ನನ್ನ ಮನೆತನದ ಹೆಸರು ಬಹಳ ಎತ್ತರಕ್ಕೆ ಹೋಗಿದೆ ಅಂತ ಹೇಳಿ ನಾನಂತೂ ಇವತ್ತ ಖುಷಿ ಪಟ್ಟಿದ್ದೇನೆ. ಯಾಕಂತ ಹೇಳಿದ್ರೆ, ಇವತ್ತ ನಮ್ಮ ದೊಡ್ಡಪ್ಪ ದೊಡ್ಡವ್ವ ಇರ್ಬೇಕಾಗಿತ್ತು. ಇವರ ಒಂದು ಎಲ್ಲ ಒಂದು ಸಂತೋಷದ ಈ ಪರಿಸರದಲ್ಲಿ ಇವತ್ತ ತನ್ನ ಮಗನ ದೇಶ ಸೇವೆಯನ್ನ ಮುಗಿಸಿ ಬಂದಿರುವಂತ ಈ ಸಂತೋಷದ ಕ್ಷಣವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಅವ್ರು ಇವತ್ತು ಇರ್ಬೇಕಾಗಿತ್ತು. ಬಹುಶಃ ಬಹಳ ಕಷ್ಟಪಟ್ಟು ಇವತ್ತು ಇವ್ರನ್ನ ಓದಿಸಿದ್ದಕ್ಕಾಗಿ ಅವರ ತ್ಯಾಗ, ಅವರ ಪರಿಶ್ರಮದಿಂದ ಇವತ್ತು ಇವರು ದೇಶ ಸೇವೆಯನ್ನ ಮಾಡಿದ್ರೆ, ಇನ್ನೊಬ್ಬ ಸಹೋದರ ಸಾರಿಗೆ ಇಲಾಖೆಯ ನೌಕರನಾಗಿ ಕೆಲಸ ಮಾಡಿದ್ರು, ಬಹಳ ಕಷ್ಟದಿಂದ ಬಂದಿದ್ದಾರೆ. ಇವತ್ತ ಇವರು ಇಪ್ಪತ್ತಾರು ವರ್ಷಗಳ ಕಾಲ ದೇಶ ಸೇವೆಯನ್ನು ಕಾದಿರ್ಬೋದು, ಒಬ್ಬ ನೌಕರನಾಗಿ ಕೆಲಸ ಮಾಡಿರ್ಬೋದು. ಅದರ ಪೂರ್ವದಲ್ಲಿ ಒಬ್ಬ ಕೂಲಿ ಕಾರ್ಮಿಕನಾಗಿ ಕೆಲಸ ಮಾಡಿ ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡಿ ಈ ದೇಶ ಸೇವೆಯನ್ನು ಮಾಡಿ ಇವತ್ತು ನಿಮ್ಮೆಲ್ಲರ ಮುಂದೆ ಬಂದು ನಿಂತಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ನಾನು ಈ ಸಂದರ್ಭದಲ್ಲಿ ಅವರಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ಇಬ್ಬರು ಪೂಜ್ಯ ತಾಯಿ ಮತ್ತು ತಂದೆ ಇರಬೇಕಾಗಿತ್ತು ಈ ಕ್ಷಣವನ್ನ ನೋಡೋದಕ್ಕೆ ಅನ್ನುವಂತ ನನ್ನ ಒಡಲಾಡದ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ನಾನು ತಮ್ಮೆಲ್ಲರಿಗೂ ಕೂಡ ಇವತ್ತ ನನ್ನ ಅಣ್ಣನನ್ನ ತಾವು ಬರಮಾಡಿಕೊಳ್ಳೋದಕ್ಕಾಗಿ ಬಂದಿದ್ರಿ. ಇಪ್ಪತ್ತಾರು ವರ್ಷಗಳ ಕಾಲ ಒಬ್ಬ ಸೈನಿಕ ತನ್ನ ಮನೆತನವನ್ನ, ತನ್ನ ಹೆಂಡತಿ, ಮಕ್ಕಳ, ಕುಟುಂಬವನ್ನ ಮರೆತು ಇವತ್ತು ಅವ್ರು ದೇಶದ ಗಡಿಯಲ್ಲಿ ಆ ದೇಶವನ್ನ, ತಾಯ್ನಾಡನ್ನ ರಕ್ಷಣೆ ಮಾಡಿದ್ರೆ ನಾವೆಲ್ಲ ಇವತ್ತು ನೆಮ್ಮದಿಯಿಂದ ವೈಭವಯುತ ಜೀವನ ಮಾಡೋದಕ್ಕೆ ಸಾಧ್ಯವಾಗಿದೆ. ಅಂತ ಸೈನಿಕರ ಎಲ್ಲ ಕುಟುಂಬಗಳಿಗೆ, ಅವರ ಹೆಂಡತಿ ಮಕ್ಕಳಿಗೆ ನಾನು ಅವರ ಪಾದಗಳಿಗೆ ಹಣೆ ಹಚ್ಚಿ ನಮಸ್ಕಾರ ಮಾಡಿ ನಾನು ಇವತ್ತು ಅಭಿನಂದನೆಯನ್ನ ಅವರಿಗೆ.